ಮಾನ್ಯ ರೈತ ಬಾಂಧವರೇ, ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ, ಸಮರ್ಪಕ ವಿದ್ಯುತ್ ಪೂರೈಕೆ, ಹೆಚ್ಚಿರುವ ವಿದ್ಯುತ್ ಯೂನಿಟ್ ದರ ಕಡಿಮೆ ಮಾಡಲು ಆಗ್ರಹಿಸಿ ರೈತ ಸಂಘ, ಹಸಿರು ಸೇನೆ ಮತ್ತು ಸಮಾನ ಮನಸ್ಕ ಸಂಘಟನೆಯ ಹೋರಾಟದ ಸಂಘಟನೆಗಳೊಂದಿಗೆ ಬೃಹತ್ ಪ್ರತಿಭಟನೆಯನ್ನು ಚಳ್ಳಕೆರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿ ರಸ್ತೆಯಲ್ಲಿರುವ ಚಳ್ಳಕೆರಮ್ಮ ದೇವಸ್ಥಾನದಿಂದ ಪ್ರಾರಂಭವಾದ ಪ್ರತಿಭಟನೆ ನೆಹರು ಸ ವೃತ್ತದಲ್ಲಿ ಮಾನವ ಸರಪಳಿ ನಿರ್ ನಿರ್ಮಿಸುವುದರ ಮೂಲಕ ವಿದ್ಯುತ್ ಇಲಾಖೆಯಿಂದ ರೈತರಿಗೆ ಮತ್ತು ಜನಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಅಲ್ಲಿಂದ ತೆರಳಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಮುಖ್ಯ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅಲ್ಲಿ ಅರಿವು ಮೂಡಿಸುವ ಕಾರ್ಯವನ್ನು ಮಾಡಲಾಯಿತು. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ರೈತರಿಗೆ ಮತ್ತು ಪ್ರಜೆಗಳಿಗೆ ಸಹಕಾರಿಯಾಗದೆ ಬರೀ ಆದಾಯದ ದೃಷ್ಟಿಯಿಂದ ರೈತರನ್ನು ಸುಲಿಯಲು ನಿಂತಿರುವುದು ಬ್ರಿಟಿಷರಿಂದ ದೇಶ ಆಳಲು ಅನುವು ಮಾಡಿಕೊಟ್ಟ ಈಸ್ಟ್ ಇಂಡಿಯಾ ಕಂಪನಿಯನ್ನು ನೆನಪಿಗೆ ತರಿಸುತ್ತಿದೆ. ಈಸ್ಟ್ ಇಂಡಿಯಾ ಕಂಪನಿಯ ಮುಖ್ಯ ಉದ್ದೇಶ ವ್ಯಾಪಾರ ಮತ್ತು ಲಾಭ ಗಳಿಸುವುದು. ಇಲ್ಲಿದ್ದ ಭಾರತೀಯ ಜನತೆ ವರ್ತಕರಂತೆ ಅವರಿಗೆ ಕಂಡದ್ದು. ಆದರೆ ನಮ್ಮದೇ ದೇಶದ, ರಾಜ್ಯದ, ಕೇಂದ್ರದ ಸರ್ಕಾರಗಳು ಹಲವು ವರ್ಷಗಳಿಂದ ಖಾಸಗಿ ಕಂಪನಿಗಳಿಗೆ ಸಾರ್ವಜನಿಕ ಇಲಾಖೆಗಳನ್ನು ನೀಡುವ ಉದ್ದೇಶದಿಂದ ಪ್ರಾರಂಭಿಕ ಹಂತದಲ್ಲಿ ವಿದ್ಯುತ್ ಇಲಾಖೆಯ ಮೀಟರ್ ಜೋಡಣೆ, ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ, ಅಲ್ಲದೆ ವಿದ್ಯುತ್ ಇಲಾಖೆಯಲ್ಲಿ ಮಿತಿಮೀರಿದ ಲಂಚಗುಳಿತನ, ಒಬ್ಬ ಸಾಮಾನ್ಯ ರೈತ ಒಂದು ಟಿ ಸಿ ಹಾಕಿಸಿಕೊಳ್ಳಲು ಸಾಧ್ಯವಿಲ್ಲದಂತಹ ಹಣಕಾಸಿನ ದುಪ್ಪಟ್ಟು ಪರಿಸ್ಥಿತಿ, ಹೀಗೆ ಅನೇಕ ಸಂಕಷ್ಟಗಳ ಮೂಲಕ ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ಕೊಟ್ಟು ನಾವು ಈಸ್ಟ್ ಇಂಡಿಯಾ ಕಂಪನಿಯಂತೆ ಬೆಂಗಳೂರು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಎನ್ನುವುದನ್ನು ನಿಜ ಮಾಡಲು ಹೊರಟಿದೆ. ಪ್ರಜಾಪ್ರಭುತ್ವದ ಆಶಯದಲ್ಲಿ ಇರುವ ಆಡಳಿತ ವರ್ಗ ಪ್ರಜೆಗಳನ್ನು, ಅದರಲ್ಲೂ ಮುಖ್ಯವಾಗಿ ಖಾಸಗಿ ಜೀತಕ್ಕೆ ಪ್ರಜ್ಞಾಪೂರ್ವಕವಾಗಿ ಪೂರ್ಣ ಪ್ರಮಾಣದಲ್ಲಿ ತಳ್ಳುತ್ತಿರುವುದು
ಮತ್ತು ಕಾರ್ಮಿಕರು. ಆದ್ರಿಂದ ಈ ಕರೆಂಟ್ ಅನ್ನ ಯಾವುದೇ ಕಾರಣಕ್ಕೆ ರೈತರಿಗೆ ಗುತ್ತಿಗೆ ಯಾವನಿಗೋ ಖಾಸಗಿಗವರಿಗೆ ಗುತ್ತಿಗೆ ಕೊಡೋದಕ್ಕಿಂತ ಮುಂಚೆ ಬಹಳ ಎಚ್ಚರ ಎಚ್ಚರ ಅಂತ ಹೇಳಲಿಕ್ಕೆ ಬಂದಿದ್ದೀವಿ.
ಈ ಎಲ್ಲ ಕ್ರಿಯಾ ಚಟುವಟಿಕೆಗಳಿಂದ ಸೂಚನೆ ವಿಷಾದನೀಯ.
ಇವತ್ತೇನು ರೈತರಿಗೆ ಮೋಸ ಮಾಡಿ ಆರ್ ಆರ್ ನಂಬರ್ ಅನ್ನು ತೆಗೆದು ಆ ಆಧಾರ್ ನಂಬರ್ಗೆ ಜೋಡಣೆ ಮಾಡಿ ಇವತ್ತು ಏನು ಮೋಸ ಮಾಡ್ಬೇಕಂತ ಹೊರಟಿದ್ದೀರಾ ವಿವೇಕಿಗಳ? ಈ ಮೋಸ ರೈತರ ಮುಂದೆ ಏನು ನಡೆಯೋದಿಲ್ಲ. ನಾವಿದೀವಿ ರೈತರು, ಈ ದೇಶವನ್ನು ಸಾಕಿದಂತವ್ರು, ನೀವಲ್ಲ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಆ ಕಾರಣ ನಾವು ಇವತ್ತು ಈ ಬೆಸ್ಕಾಂ ಇಲಾಖೆಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ. ಆಗಲೇ ನಿನ್ನೆ ನಾಲ್ಕನೇ ತಾರೀಕು ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಒಳಗಡೆ ಬೃಹತ್ತರವಾದ ಒಂದು ಪ್ರತಿಭಟನೆ ನಡೆದಿದೆ ರೈತ ಸಂಘದಿಂದ. ಆದರೆ ಇವತ್ತು ನಾವು ಏನು ಚಳ್ಳಕೆರೆ ತಾಲೂಕಲ್ಲಿ ಏನು ಗೌರಸಮುದ್ರ ಮಾರಮ್ಮನ ಜಾತ್ರೆ ಪ್ರಯುಕ್ತ ನಾವು ಇವತ್ತು ಆರನೇ ತಾರೀಕು ಹಾಕೊಂಡಿರುವಂತದ್ದು, ಅದಕ್ಕೆ ಕೂಡ ನಾವು ಇವತ್ತು ಬೆಸ್ಕಾಂ ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಹಕ್ಕು, ನಮ್ಮ ಕರೆಂಟ್, ನಮ್ಮ ಭೂಮಿ, ನಮ್ಮ ನೀರು, ಇದು ರೈತರ ಸ್ವತ್ತಾಗವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಈ ಹೋರಾಟ ಮುಂದುವರಿತದೆ. ಇವತ್ತು ಏನು ನಾವು ಬೆಸ್ಕಾಂ ಇಲಾಖೆಗೆ ಕೊಟ್ಟಂತ ಮನವಿಯನ್ನ ಸರ್ಕಾರಗಳು ಏನಾದರೂ ತಿರಸ್ಕಾರ ಮಾಡಿದರೆ ಮುಂದಿನ ಹೋರಾಟ ಬಹಳ ಎಚ್ಚರಿಕೆ, ಇದಕ್ಕಿಂತ ಪ್ರಬಲವಾದ ಹೋರಾಟಗಳನ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇವತ್ತು ಬಂದಿದ್ದೀವಿ. ಈಗ ತಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಪ್ರಶ್ನೆ ಮುಖಾಂತರ ನಾವು ಮಾತಾಡ್ತೀವಿ. ಸ್ವಲ್ಪ ನಮ್ಮ ಕೆ ಆರ್ ಎಸ್ ಅವರು ಕೂಡ ನಮ್ಮ ಈ ತಾಲೂಕಿನ ಅಧ್ಯಕ್ಷರು ಆಗಿರ್ತಕ್ಕಂಥವ್ರು.
ಮಾಡಲಿಕ್ಕೆ ಹೊರಟಿರುವಂತ ಮಾನ್ಯ ಇಂಧನ ಮಂತ್ರಿಗಳು ರೈತರ ಪಂಪ್ಸೆಟ್ಗಳನ್ನು
ವರದಿ ಜಾರಿ ತರ್ತೀವಿ ಅಂತ ಹೇಳಿ ಅದನ್ನು ತರಲಿಲ್ಲ. ಬರೀ ಸುಳ್ಳು ಯಾಕೆ ಹೇಳ್ತೀರ ನೀವು? ಇವೆಲ್ಲ ಕೈ ಬಿಡಬೇಕು. ಇವು ಕೈ ಬಿಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಆ ಹೋರಾಟ ಯಾವ ರೀತಿ ಹೋಗುತ್ತೆ ಗೊತ್ತಿಲ್ಲ. ಬೆಸ್ಕಾಂ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳ್ತಿದೀವಿ, ದಯಮಾಡಿ ಜೋಡಿ.
ಅಂತ ಇರ್ತಕ್ಕಂಥ ಸೋಲಾರು ನಿಮ್ಮ ಮನ್ಯಾಗ ಮಿನಿಸ್ಟರ್ ಮನ್ಯಾಗ ಹಾಕಿ ಹೇಳ್ರಿ, ನಮ್ಮ ಹೊಲದ ಕ್ಯಾನ್ಸಲ್ ಮಾಡ್ರಿ.
ಇಪ್ಪತ್ತೈದು ಸಾವಿರ ಕೊಟ್ಟಿದ್ರಲ್ಲ, ಹತ್ತು ವರ್ಷ ಅಗ್ರಿಮೆಂಟ್ ಬರ್ಕೊಟ್ಟಿದ್ವಲ್ಲಪ್ಪ, ಆಗೋಗಿದೆಯಲ್ಲ, ಕ್ಯಾನ್ಸಲ್ ಮಾಡ್ರಿ, ಕಿತ್ಕೊಂಡು ಹೋಗ್ರಿ ನಿಮ್ಮ ಸಾಮಾನು. ನಮಗೆ ಬೇಡ, ನಾವು ಬಿತ್ತೋದು ಬೇಡ, ಬೆಳೆಯೋದು ಬೇಡ, ನಮ್ಮ ಸರ್ವೆ ನಂಬರ್ನಾಗ ನಿಮ್ಮ ಸಾಮಾನು ಬೇಡ. ಕರೆಂಟ್ ಅದು ಎಲ್ಲಿಂದ ಬರುತ್ತೆ ಬರ್ಲಿ ನೋಡೋಣ. ಆ ಸೋಲಾರ್ಗೆ ರೈತ ಭೂಮಿ ಕೊಟ್ಟು, ಕರೆಂಟ್ ನಿಮಗೆ ಕೊಟ್ಟು, ನಿಮಗೆ ದುಡ್ಡು ಕೊಟ್ಟು, ನೀವೇ ಮತ್ತೆ ನಮ್ಮ ಮೇಲೆ ದುಡ್ಡು ಹಾಕಕ್ಕೆ ನಮ್ಮನ್ನ ಏನ್ ತಿಳ್ಕೊಂಡಿದ್ದೀರಾ? ನೈಜವಾಗಿ ನಿಮಗೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಸರ್ಕಾರಗಳಿಗಿಲ್ಲ ಅನ್ನುವಂಥದ್ದಾದ್ರೆ ಆ ಬಲಪ್ರಯೋಗ ನಿಮ್ಮ ಮೇಲೆ ಮಾಡಿದಾಗ ನಮ್ಮನ್ನು ನಿಮ್ಮನ್ನು ಗುದ್ದಾಟಕ್ಕೆ ಇಕ್ತಾರೆ. ಅದಕ್ಕೆ ನಿಮ್ಮ ಅಧಿಕಾರಿಗಳು ಬಂದಾಗ ಹೇಳಿ, ಕರೀರಿ, ಈ ರೀತಿ ಇದೆ ಅಂತ ಹೇಳ್ರಿ, ಪತ್ರಕರ್ತರನ್ನು ಕರೀರಿ, ಕುಂತು ಮಾತಾಡೋದು. ಅದು ಬಿಟ್ಟು ಮುಂದಿನ ದಿನಗಳಲ್ಲಿ ಚೇಷ್ಟೆ ಮಾಡೋದಾದ್ರೆ ದುರಂತ ಆಗುತ್ತೆ. ಇಡೀ ಕರ್ನಾಟಕಾದ್ಯಂತ ಈ ವರ್ಷನೂ ಕಡಲೆಗಳಿಗೆ ಬೆಂಕಿ ರೋಗ ಬಿದ್ದೈತೆ, ಈ ವರ್ಷನೂ ಬೆಳೆ ಆಗಲ್ಲ. ಹಾಗಾಗಿ ರೈತ ದಿನದಿಂದ ದಿನಕ್ಕೆ ಕಂಗಾಲ ಆಗ್ತದಾನೆ. ಈ ಕೃತ್ಯಗಳು ನಡಿಬಾರ್ದು. ಯಾವುದೇ ದೃಷ್ಟಿಯಿಂದನೂ ರೈತನ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವರದಿ ಜಾರಿ ತರ್ತೀವಿ ಅಂತ ಹೇಳಿ ಅದನ್ನು ತರಲಿಲ್ಲ. ಬರೀ ಸುಳ್ಳು ಯಾಕೆ ಹೇಳ್ತೀರ ನೀವು? ಇವೆಲ್ಲ ಕೈ ಬಿಡಬೇಕು. ಇವು ಕೈ ಬಿಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಆ ಹೋರಾಟ ಯಾವ ರೀತಿ ಹೋಗುತ್ತಾ ಗೊತ್ತಿಲ್ಲ. ಬೆಸ್ಕಾಂ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳ್ತಿದೀವಿ, ದಯಮಾಡಿ ಜೋಡಣೆ ಮಾಡ್ತಿರಲ್ಲ, ಅದೇನು ನಮ್ಮ ನಾ ಏನು ನಮ್ಮ.
ಅಧಿಕಾರ ಹಾಕಿ ಇವ್ರನ್ನ ಕೆಳಗಿಳಿಸೋಂಥ ಪರಿಸ್ಥಿತಿ ಬರುತ್ತೇನೋ ಅಂತ ನಾವು ಯೋಚನೆ ಮಾಡ್ತಾ ಇದೀವಿ. ಹಾ ಬಂದಿದೆ, ಅದು ಹಾಗೆ ಆಗುತ್ತೆ. ಯಾಕೆಂದ್ರೆ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ ಈಗ, ಯಾರು ಸುಮ್ಮನೆ ಇರಲ್ಲ. ಈಗ ಏನಾಗಿದೆ ಅಂದ್ರೆ ಇವರು ಕಳ್ರು ಅವರು ಕಳ್ರು ಅಂದ್ಮೇಲೆ ನಾವು ಯಾರನ್ನ ಇದು ಮಾಡೋದು? ಅದಕ್ಕೋಸ್ಕರ ಅಂದ್ರೆ ಈಗ ಸಿದ್ದರಾಮಯ್ಯ ಬಚಾವಾಗ ಇವ್ರ ಮೇಲೆ ಹಾಕಿದಾನೆ, ಇವ್ರು ಬಚಾವಾಗ ಅವನ ಮೇಲೆ ಹಾಕಿದ್ದಾರೆ.
ನಾವೆಲ್ಲ ಕಳ್ರ ಅಂತ ಹೇಳಿದ್ರೆ ಅವ್ರೊಟ್ಟಿಗೆ ಅವ್ರು ಹೇಳ್ಕೊಂಡಾರಲ್ಲ.
ಹಾ ಅವರೇ ಹೇಳ್ಕೊಂಡ್ರೆ ನಾವೇ ಕಳ್ರಪ್ಪ, ದುಡ್ಡು ಹೊಡೆದಿವಿ ಇದ್ರಾಗೆ ವಾಲ್ಮೀಕಿ ನಿಗಮದಾಗೆ, ಮತ್ತೆ ನಾವು ಅದ್ರಾಗ ದುಡ್ಡು ಹೊಡೆದಿವಿ ಇದ್ರಾಗ ದುಡ್ಡು ಹೊಡೆದಿವಿ ಅಂತ ಹೇಳಿ ಮಾಡ್ಕೊಂಡು ಅವರಾಗ ಅವ್ರು ಬಾಯ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ಇಂಥವ್ರು ನಮಗೆ ಬೇಕೇನಪ್ಪ, ಅಧಿಕಾರ ವಹಿಸ್ಬೇಕಾ, ಇವ್ರ ಜವಾಬ್ದಾರಿ ತಗೊಂಡು ರೈತರನ್ನೆಲ್ಲ ಉದ್ಧಾರ ಮಾಡ್ತಾರೆ ಇವರು. ಯಾವುದೇ ಕಾರಣಕ್ಕೂ ಇವ್ರನ್ನೆಲ್ಲರನ್ನೂ ಬಹಿಷ್ಕರಿಸಿ ಒಂದು ಮೆರವಣಿಗೆ ಮಾಡೋಂಥ ಇದು ಬರ್ಬೇಕು ನಮಗೆ. ಇಡೀ ರೈತರು ಚಳ್ಳಕೆರೆ ತಾಲೂಕಲ್ಲೆಲ್ಲ ಒಂದಾಗಿ ಬರ್ಬೇಕು ಅಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ನಾವು ಮಾಡೋಣ. ಹಂಗೆ ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡಬೇಕು. ಭ್ರಷ್ಟಾಚಾರ ಈಗ ಎಲ್ಲ ಕಡೆನೂ ತಾಂಡವಾಡ್ತಾ ಐತೆ. ಈಗ ಏನಾಗ್ಬಿಟ್ಟಿದೆ ಪರಿಸ್ಥಿತಿ ಅಂದ್ರೆ, ನಾನು ಈಗ ಈ ಟೇಬಲಲ್ಲಿ ಕೂತ್.
ರೈತ ಸಂಘ ಬಹಳ ಪ್ರಬಲವಾಗಿ ಒಂದು ಚಳವಳಿಯನ್ನ ಹಮ್ಮಿಕೊಡ್ತು ರಾಜ್ಯಾದ್ಯಂತ. ಬೆಂಗಳೂರು ಕಾವೇರಿ ಭವನ, ಏನು ಕೆ ಪಿ ಟಿ ಸಿಯಲ್ಲಿದೆ ಕಾವೇರಿ ಭವನ, ಅಲ್ಲಿ ಸತತವಾಗಿ ಒಂದು ತಿಂಗಳು ಚಳವಳಿ ಮಾಡಿದ್ವಿ. ಒಂದು ತಿಂಗಳು ಚಳವಳಿ ಮಾಡಿ ಇಡೀ ಜಿಲ್ಲಾ ಕೇಂದ್ರ ತಾಲೂಕುಗಳಲ್ಲಿ ಹೋರಾಟ ಚಳವಳಿ ಸತ್ಯಾಗ್ರಹಗಳನ್ನು ಮಾಡಿ ಆ ಕಾಯ್ದೆಯನ್ನು ವಾಪಸ್ ತಗೊಳ್ಳಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿದ್ರಾಗ ಆ ಕಾಯ್ದೆ ವಾಪಸ್ ಹೋಯ್ತು. ಆಗ ಸರ್ಕಾರ ಏನ್ ಮಾಡ್ತು ಗೊತ್ತಾ? ಐದು ಸಂಸ್ಥೆಗಳಿಗೆ ಹಂಚಿಕೆ ಮಾಡ್ತು. ಎಸ್ಕಾಂ, ಬೆಸ್ಕಾಂ, ಆಯಮಸ್ ಅಂತ ಹೇಳಿ ಏನು ಐದು ಸಂಸ್ಥೆಗಳನ್ನ ಭಾಗ ಮಾಡಿ ಆ ಸಂಸ್ಥೆಗಳಿಗೆ ಅಧಿಕಾರವನ್ನು ಕೊಟ್ಟು, ಆದರೆ ಆ ಸಂಸ್ಥೆಗಳು ಸರ್ಕಾರದ ವ್ಯವಸ್ಥೆ ಒಳಗಡೆ ಉಳ್ಕೊಂಡವು, ಬೇರೆ ಹೋಗ್ಲಿಲ್ಲ. ಆದರೆ ಈಗ ಏನ್ ಮಾಡಿದಾರಪ್ಪ ಅಂದ್ರೆ, ಈ ಅವಿವೇಕಿಗಳು ಈ ಐದು ಸಂಸ್ಥೆಗಳನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ವರ್ಗಾವಣೆ ಮಾಡಲಿಕ್ಕೆ ಹೊರಟುಬಿಟ್ಟಿದ್ದಾರೆ. ತುದಿ ತುದಿಗಾಲ ಮೇಲೆ ನಿಂತಿದ್ದಾರೆ. ಈ ಐದು ಸಂಸ್ಥೆಗಳನ್ನ ಕಾರ್ಪೊರೇಟ್ ಕಂಪನಿಗೆ ವರ್ಗಾವಣೆ ಮಾಡಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಆ ಕಾರಣದಿಂದ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಲಿಕ್ಕೆ ಬಂದಿದ್ದೀವಿ. ಕರೆಂಟು ನಿಮ್ಮದಲ್ಲ, ಕರೆಂಟು ನಮ್ಮದು. ಇದಕ್ಕೆ ಬಂಡವಾಳ ಹಾಕಿರೋರು ನಾವು. ನನ್ನ ಪಾಲು ನನಗೆ ಕೊಡಬೇಕು. ಇದರಲ್ಲಿ ನಾನು ಫಿಫ್ಟಿ ಪರ್ಸೆಂಟ್ ಅಂದ್ರೆ ಅರ್ಧ ಭಾಗ ಕರೆಂಟಿಗೆ ಒಡೆಯ ನಾನು, ರೈತರು. ನಾವು ರೈತರು ಎಷ್ಟು ಜನ ಇದೀವಪ್ಪ? ಎಪ್ಪತ್ತೈದು ಭಾಗ, ಎಪ್ಪತ್ತಾರು ಭಾಗ ಇದೀವಿ. ಎಪ್ಪತ್ತೈದು ಎಪ್ಪತ್ತಾರು ಭಾಗ ಜನ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾ ಇದೀವಿ. ಎಪ್ಪತ್ತೈದು ಎಪ್ಪತ್ತಾರು ಭಾಗ ನಾವು ಟ್ಯಾಕ್ಸ್ ಕೊಟ್ರೆ ನನ್ನ ಭಾಗ ವಾಪಸ್ ಬರ್ಬೇಕಾ ಬೇಡ? ಮತ್ತೆ ಏನ್ ಮಾಡಿದ್ರಿ ಇದೆಲ್ಲ? ಲೆಕ್ಕಾಚಾರವಾಗಿ ರೈತನಿಗೆ ಸರ್ಕಾರಗಳು ಕೊಡಬೇಕಾಗಿರೋದು ಏನಪ್ಪಾ ಅಂದ್ರೆ, ಕೃಷಿ ಮಾಡ್ತಕ್ಕಂಥ ರೈತನಿಗೆ ಭೂಮಿ ಕೊಡಬೇಕು, ನೀರು ಕೊಡಬೇಕು, ಅವನಿಗೆ ವಿದ್ಯುತ್ತನ್ನ ಸಪ್ಲೈ ಮಾಡಬೇಕು, ಅವನಿಗೆ ರಸ್ತೆ ಕೊಡಬೇಕು, ಅವರಿಗೆ ಬೆಳೆದಂಥ ಬೆಳೆಗಳಿಗೆ ಒಂದು ಯೋಗ್ಯವಾದ ಬೆಲೆ ನೀತಿಯನ್ನು ಕೊಡಬೇಕು, ಆಮೇಲೆ ಅವನಿಗೆ ರಕ್ಷಣೆ ಕೊಡಬೇಕು. ಯಾರಿಗಾದ್ರೂ ಕೊಟ್ಟಿದ್ದಾರೇನಪ್ಪ ಈ ಅವಿವೇಕಿಗಳು? ರೈತರಿಗೆ ಏನಾದ್ರೂ ಕೊಟ್ಟಿದ್ದಾರ? ಯಾಕೆ ಕೊಟ್ಟಿಲ್ಲ? ಮತ್ತೆ ರೈತರಿಗೆ ಯಾವ ಬದ್ಧತೆ ಇಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕು ರೈತ? ಯಾವ ರೀತಿ ಬದುಕಬೇಕು? ಅದಕ್ಕೋಸ್ಕರನೇ ಇವೆಲ್ಲ ವಿಚಾರಗಳನ್ನ ನಮಗೆ ಮನವರಿಕೆ ಮಾಡಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ಆಗಲೇ ನಮ್ಮ ರಾಜ್ಯದಲ್ಲಿ ಇಡೀ ನಾಲ್ಕನೇ ತಾರೀಕಂದ್ರೆ ಬುಧವಾರ ಇಡೀ ರಾಜ್ಯದಾದ್ಯಂತ ಜಿಲ್ಲೆ ಒಳಗಡೆ ದೊಡ್ಡ ಪ್ರತಿಭಟನೆ ಹೋರಾಟಗಳು ನಡೆದಿದ್ದಾವೆ ರಾಜ್ಯಾದ್ಯಂತ. ಈಗ ನಾವು ಆರನೇ ತಾರೀಕು ಏನು ನಮ್ಮ ತಾಲೂಕಲ್ಲಿ ದೊಡ್ಡ ಜಾತ್ರೆ ಇರೋದ್ರಿಂದ ಜನಗಳಿಗೆ ತೊಂದರೆ ಆಗಬಾರ್ದು, ಅಧಿಕಾರಿಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಇವತ್ತು ಆರನೇ ತಾರೀಕು ಇಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇವತ್ತು ಬಂದಿದ್ದೀವಿ. ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಮೋಸ ದಗೆಗಳಾಗ್ತಾ ಇದ್ದಾವೆ. ಅಲ್ಲ, ಇವ್ರು ಯಾವ ರೀತಿ ಸರ್ಕಾರಗಳು ರಾಜ್ಯಭಾರ ಮಾಡ್ತವೋ ನನಗಂತೂ ಗೊತ್ತಿಲ್ಲ.
ಈಗ ಐದು ವರ್ಷದ ಮುಂಚೆ ಒಂದು ಇಪ್ಪತ್ತು ಕೈಗಾರಿಕೆಗಳಿಗೆ ಪರ್ಮಿಟ್ ಕೊಟ್ಟರು ಸರ್ಕಾರ. ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರ ಕಾರ್ಖಾನೆಗಳಿಗೆ ಪರ್ಮಿಟ್ ಕೊಟ್ಟರು. ಇಪ್ಪತ್ತು ಕಾರ್ಖಾನೆಗಳು ಚಾಲು ಮಾಡ್ಕೊಂಡ್ರು. ಅವ್ರು ಇಪ್ಪತ್ತು ಕಾರ್ಖಾನೆಗಳು ಕೇ ಹೇಳ್ದ ಕೇಳದೆ ರಾತ್ರಿ ರಾತ್ರಿ ಎಟ್ರು ಮುಟ್ರು ಕಟ್ಕೊಳ್ಳೋದೇ ಹೋಗಿದೆ. ಯಾರೂ ಇಲ್ಲ ಅಲ್ಲ. ಇಂಥ ಒಂದು ಕಳ್ಳರಿಗೆ ಕಳ್ಳರೆ ಸಪೋರ್ಟ್ ಕೊಟ್ಟರೆ ಹೆಂಗೆ? ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಏನು ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ವಿಧಾನಸೌಧ ಕಳ್ಳರ ಸಂತೆ ಆಗಿದೆ. ಏನು ವಿಧಾನಸೌಧದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮಿಂದ ಮತ ಪಡೆದುಕೊಂಡೋಗಿ ಅಧಿಕಾರಗಳನ್ನು ಹಿಡಿದು ಏನು ರಾಜ್ಯಭಾರ ಮಾಡಲಿಕ್ಕೆ ಹೋಗಿದಾರೋ ಅವರೆಲ್ಲರೂ ಕಳ್ಳರ ಸಂತೆ. ನಾವೇ ನೋಡಿದ್ರಲ್ಲಪ್ಪ, ಇವನು ಬೆಂಗಳೂರಿಂದ ಮೈಸೂರಿನವ್ರಿಗೆ ಬೀದಿ ಬೀದಿ ಗುಂಟ ಅವ್ರನ್ನ ಇವ್ರು ತೇಳೋದು, ಇವ್ರನ್ನ ಅವ್ರು ತೇಳೋದು, ಅವನ್ನ ಜೈಲಿಗೆ ಕಳಿಸ್ತೀವಿ, ಇವನ್ನ ಜೈಲಿಗೆ ಕಳಿಸ್ತೀವಿ, ಅವನ್ ರಾಜೀನಾಮೆ ಕೊಡ್ಲಿ ಅಂದ್ರೆ ಇವ್ರ ರಾಜೀನಾಮೆ ಕೊಡ್ಲಿ. ಇಂಥ ಅವಿವೇಕಿಗಳನ್ನ ನಾವು ವಿಧಾನಸೌಧಕ್ಕೆ ಕಳಿಸಿದೀವಲ್ಲ, ನಮಗೆಂತ ಅವಿವೇಕಿಗಳು ಯಾರು ಇಲ್ಲ. ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗೈತೆ. ಮುಂದಿನ ಚುನಾವಣೆ ಒಳಗಡೆ ಇದಕ್ಕೆಲ್ಲ ಭದ್ರವಾದ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ನಿಂತಿದೆ. ಏನು ನಾಳೆ ಏನು ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ, ಆಗ ನೋಡ್ತೀವಿ ನಮ್ಮ ರೈತ ಸಂಘದ ಎಲ್ಲ ಗ್ರಾಮ ಪಂಚಾಯತಿಗಳನ್ನ ನಮ್ಮ ಹಸಿರು ಶಾಲಿನ ಅಭ್ಯರ್ಥಿಗಳೇ ಆವರಿಸ್ಕೋಬೇಕು, ನಮ್ಮ ಓಟನ್ನು ನಾವೇ ಹಾಕಬೇಕು, ಇಂಥ ಕಳ್ಳರಿಗೆ ಕೊಡಬಾರ್ದು, ನಮ್ಮ ಓಟು ನಾವೇ ಬಳಸ್ಕೋಬೇಕು ಅಂತ ಹೇಳಿ ಇವತ್ತು ಏನು ಇಲ್ಲಿ ಬಂದಿದ್ದೀವಿ. ಇವತ್ತು ಇವರಿಗೆ ಏನು ಇಲ್ಲಿ ನಮ್ಮ ತಾಲೂಕಲ್ಲಿ ದೊಡ್ಡ ತಾಲೂಕು, ಇವರಿಗೆ ಹೇಳ್ತೀನಿ ಒಂದು ಮಾತು, ಏನು ಪೆಟ್ಟಿಗೆ ಸುಟ್ರೆ ಎಷ್ಟು ದಿವಸದಲ್ಲಿ
ಸಂಬಂಧಪಟ್ಟಂತ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಹೆಡ್ ಯಾರಿದ್ದಾರೆ ಅವರು ಬಂದು ಮನವಿ ಪತ್ರವನ್ನು ಸ್ವೀಕಾರ ಮಾಡೋದು.
ಕಚೇರಿ ನಿಮ್ದಲ್ಲ ನಮ್ದು, ಅದರಿಂದ ನಮ್ಮ ಕಚೇರಿಗೆ ನಾವೇ ಬಂದಿದ್ವಿ, ಏನು ನಿಮಗೊಂದು ಮನವಿ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಆದರೆ ಇಲ್ಲಿ ನಮ್ಮ ಸರ್ಕಾರಗಳು ಭಾಳಷ್ಟು ರೈತರಿಗೆ ಅನ್ಯಾಯ ಮೋಸ ಮಾಡ್ತಾ ಇದ್ದಾರೆ.
ಬಿಡ್ರಣ ಬಿಡ್ರಣ, ಏ ಆಮೇಲೆ ಮಾತಾಡೋಣ ಬಿಡ್ರಿ, ಅಲ್ಲಿ ಮಾತಾಡ್ತಿಲ್ವಾ?
ಅದಕ್ಕೆ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಇವತ್ತು ಏನು ಮನವಿ ಪತ್ರ ಕೊಡ್ತೀವಿ, ಇದಕ್ಕೆ ಏನಾದರೂ ಸರ್ಕಾರ ಮಣಿಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟಗಳನ್ನು ಮಾಡಿ ಈ ನಮಗೆ ನ್ಯಾಯ ಕೊಡ್ತಕ್ಕಂಥ ಒಂದು ಕೃಷಿ ಕ್ಷೇತ್ರ, ಈ ದೇಶಕ್ಕೆ ಆಹಾರದ ಭದ್ರತೆಯನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮದೇ ಆಗಿರೋದ್ರಿಂದ ಅದನ್ನು ಕಾಪಾಡಲಿಕ್ಕೆ ನಾವು ಜವಾಬ್ದಾರ ಆಗ್ತೀವಿ.
ಇಲ್ಲಿ ನಿಂತ್ಕೊಬಿಡ್ರಿ, ಇಲ್ಲಿ ನಿಂತ್ಕೊಬಿಡ್ರಿ, ಉಪಯೋಗ ಆಗಲ್ಲ ಇಲ್ಲಿ ನಿಂತ್ಕೊಂಡ್ರೆ. ಹೋಗ್ರಿ ಈ
ಆ ಕಾರಣದಿಂದ ನಾವು ಇವತ್ತೇನು ಮನವಿ ಪತ್ರ ಕೊಡ್ತಿದ್ದೀವಿ, ನೀವು ಕೂಡ ಜವಾಬ್ದಾರಿಯಿಂದ ಸರ್ಕಾರಕ್ಕೆ ಕಳಿಸಿ. ಇದನ್ನ ಕಳಿಸಿದ ಮೇಲೆ ನಮ್ಮ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಕಳಿಸಿದ್ದೀವಿ, ಯಾವ ಡೇಟಿಗೆ ಕಳಿಸಿದ್ದೀವಿ ಅಂತ ನೀವು ಅವರಿಗೆ ಒಂದು ಪತ್ರವನ್ನು ಕೊಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಹೌದಾ?
ವಿಷಯ: ರೈತರ ಕೃಷಿ ಪಂಪ್ಸೆಟ್ಗಳ ಆರ್ ಆರ್ ನಂಬರ್ಗೆ ಆಧಾರ್ ನಂಬರ್ ಜೋಡಣೆ ಮಾಡಿ ಮೀಟರ್ ಅಳವಡಿಸಿ ಸುಂಕ ವಸೂಲಿ ಮತ್ತು ಕೃಷಿ ಕ್ಷೇತ್ರಕ್ಕೆ ಮಾರಕವಾಗಿರುವ ಕಾನೂನುಗಳನ್ನು ತಕ್ಷಣ.
ರೈತ ಬಾಂಧವರೇ ಹಾಗೂ ದೃಶ್ಯ ಮತ್ತು ಪತ್ರಿಕಾ ಬಾಂಧವರೇ ಹಾಗೂ ರಕ್ಷಕ ಬಾಂಧವರೇ, ಏನು ನಿಮ್ಮ ನ್ಯಾಯಯುತವಾದ ಬೇಡಿಕೆಗಳಿದಾವೆ, ಏನು ನಮ್ಮ ಮಟ್ಟದಲ್ಲಿ ಆಗ್ತಕ್ಕಂಥ ಬೇಡಿಕೆಗಳನ್ನ ನಾನು ಏನು ಪರಿವರ್ತಕ ವಿಫಲತೆ ಒಂದು ಹೇಳ್ಬೋದು. ಇದರಲ್ಲಿ ಪರಿಕ ಪರಿವರ್ತಕ ವಿಫಲತೆದು ಈಗಾಗಲೇ ನಮ್ಮಲ್ಲಿ ಹಂಡ್ರೆಡ್ ಕೆ ವಿ ಮತ್ತು ಅರವತ್ಮೂರು ಕೆ ವಿ ದಾಸ್ತಾನು ಇದೆ. ಬಟ್ ಇಪ್ಪತ್ತೈದು ಕೆ ವಿದು ಸುಮಾರು ಮೊನ್ನೆ ಒಂದು ಸಿಡ್ಲು ಇಂದ ಸಿಕ್ಕಾಪಟ್ಟೆ ಹೋಗಿದ್ದಾವೆ. ಅವನ್ನೇನಿಲ್ಲ ಅಂದ್ರೂ ಈ ವಾರದೊಳಗೆ ಎಲ್ಲ ಕಂಪ್ಲೀಟ್ ಆಗಿ ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ಏನು ನಿಮ್ಮದು ಹಕ್ಕೊತ್ತಾಯ ಬೇಡಿಕೆಗಳು, ನ್ಯಾಯಯುತವಾದ ಬೇಡಿಕೆಗಳು ಏನಿದಾವಲ್ಲ ಅವನ್ನ ನಮ್ಮ ಮೇಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೀನಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತು.